ನಿನ್ನೆ ನಡೆದ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ IPL ಪಂದ್ಯಾವಳಿಯಲ್ಲಿ ಇಬ್ಬರು ಆಟಗಾರರು ವೈಯಕ್ತಿಕವಾಗಿ ಅಪರೂಪದ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಸನ್ ರೈಸರ್ಸ್ ಹೈದರಾಬಾದ್ ಪರ ಸ್ಫೋಟಕ ಬ್ಯಾಟಿಂಗ್ ಮಾಡಿದ ishan kishan ಕೇವಲ ನಲವತ್ತೇಳು ಎಸೆತಗಳಲ್ಲಿ ಆರು ಸಿಕ್ಸರ್ ಮತ್ತು ಹನ್ನೊಂದು ಬೌಂಡರಿಗಳ ನೆರವಿನಿಂದ ಅಜೇಯ ನೂರ ಆರು ರನ್ ಬಾರಿಸಿ ಶತಕ ಗಳಿಸಿದ್ದಾರೆ. ipl ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಹಾಗೂ ಅವರ IPL ವೃತ್ತಿ ಜೀವನದ ಮೊದಲ ಶತಕವನ್ನ ಪೂರ್ಣಗೊಳಿಸಿದ್ದು, ಅಂತೆಯೇ ಸನ್ ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ ಶತಕ ಸಿಡಿಸಿದ ಮೊದಲ ಭಾರತೀಯ ಆಟಗಾರ ಎಂಬ ಕೀರ್ತಿಗೂ ishan kishan ಪಾತ್ರರಾಗಿದ್ದಾರೆ. ಈ ಹಿಂದೆ ಸನ್ ರೈಸರ್ಸ್ ಹೈದರಾಬಾದ್ ತಂಡದಿಂದ ಶತಕಗಳು ಬಂದಿತ್ತಾದರೂ ಅವೆಲ್ಲವೂ ವಿದೇಶಿ ಆಟಗಾರರದ್ದಾಗಿತ್ತು. ಇನ್ನು ಈ ಪಂದ್ಯದಲ್ಲಿ ಬರೋಬ್ಬರಿ ಎಪ್ಪತ್ತಾರು ರನ್ ಕೊಟ್ಟ ರಾಜಸ್ಥಾನದ ಬೌಲರ್ ಜೋಫ್ರಾ ಆರ್ಚರ್ IPL ಇತಿಹಾಸದಲ್ಲೇ ಒಂದು ಇನ್ನಿಂಗ್ಸ್ನಲ್ಲಿ ಗರಿಷ್ಠ ರನ್ ನೀಡಿದ ಮೊದಲ ಬೌಲರ್ ಎನಿಸಿಕೊಂಡಿದ್ದಾರೆ. ಇಂದಿನ ಪಂದ್ಯದಲ್ಲಿ ಪಂದ್ಯದಲ್ಲಿ ನಾಲ್ಕು ಓವರ್ ಎಸೆದ ಜೋಫ್ರಾ ಆರ್ಚರ್ ಬರೋಬ್ಬರಿ ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಸರಾಸರಿಯಲ್ಲಿ ಎಪ್ಪತ್ತಾರು ರನ್ ನೀಡಿದ್ದಾರೆ. ಆ ಮೂಲಕ IPL ಇತಿಹಾಸದ ದುಬಾರಿ ಬೌಲರ್ ಎನಿಸಿಕೊಂಡಿದ್ದಾರೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೆಲ್ಲಿ ವಿರುದ್ಧ ಗುಜರಾತ್ ಟೈಟನ್ಸ್ ತಂಡದ ಮೋಹಿತ್ ಶರ್ಮಾ ನಾಲ್ಕು ಓವರ್ನಲ್ಲಿ ಎಪ್ಪತ್ಮೂರು ರನ್ ಅನ್ನ ನೀಡಿದ್ರು. ನಿನ್ನೆ ನಡೆದ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ IPL ಪಂದ್ಯಾವಳಿಯಲ್ಲಿ ಇಬ್ಬರು ಆಟಗಾರರು ವೈಯಕ್ತಿಕವಾಗಿ ಅಪರೂಪದ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಸನ್ ರೈಸರ್ಸ್ ಹೈದರಾಬಾದ್ ಪರ ಸ್ಫೋಟಕ ಬ್ಯಾಟಿಂಗ್ ಮಾಡಿದ ishan kishan ಕೇವಲ ನಲವತ್ತೇಳು ಎಸೆತಗಳಲ್ಲಿ ಆರು ಸಿಕ್ಸರ್ ಮತ್ತು ಹನ್ನೊಂದು ಬೌಂಡರಿಗಳ ನೆರವಿನಿಂದ ಅಜೇಯ ನೂರ ಆರು ರನ್ ಬಾರಿಸಿ ಶತಕ ಗಳಿಸಿದ್ದಾರೆ. ipl ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಹಾಗೂ ಅವರ IPL ವೃತ್ತಿ ಜೀವನದ ಮೊದಲ ಶತಕವನ್ನ ಪೂರ್ಣಗೊಳಿಸಿದ್ದು, ಅಂತೆಯೇ ಸನ್ ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ ಶತಕ ಸಿಡಿಸಿದ ಮೊದಲ ಭಾರತೀಯ ಆಟಗಾರ ಎಂಬ ಕೀರ್ತಿಗೂ ishan kishan ಪಾತ್ರರಾಗಿದ್ದಾರೆ. ಈ ಹಿಂದೆ ಸನ್ ರೈಸರ್ಸ್ ಹೈದರಾಬಾದ್ ತಂಡದಿಂದ ಶತಕಗಳು ಬಂದಿತ್ತಾದರೂ ಅವೆಲ್ಲವೂ ವಿದೇಶಿ ಆಟಗಾರರದ್ದಾಗಿತ್ತು. ಇನ್ನು ಈ ಪಂದ್ಯದಲ್ಲಿ ಬರೋಬ್ಬರಿ ಎಪ್ಪತ್ತಾರು ರನ್ ಕೊಟ್ಟ ರಾಜಸ್ಥಾನದ ಬೌಲರ್ ಜೋಫ್ರಾ ಆರ್ಚರ್ IPL ಇತಿಹಾಸದಲ್ಲೇ ಒಂದು ಇನ್ನಿಂಗ್ಸ್ನಲ್ಲಿ ಗರಿಷ್ಠ ರನ್ ನೀಡಿದ ಮೊದಲ ಬೌಲರ್ ಎನಿಸಿಕೊಂಡಿದ್ದಾರೆ. ಇಂದಿನ ಪಂದ್ಯದಲ್ಲಿ ಪಂದ್ಯದಲ್ಲಿ ನಾಲ್ಕು ಓವರ್ ಎಸೆದ ಜೋಫ್ರಾ ಆರ್ಚರ್ ಬರೋಬ್ಬರಿ ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಸರಾಸರಿಯಲ್ಲಿ ಎಪ್ಪತ್ತಾರು ರನ್ ನೀಡಿದ್ದಾರೆ. ಆ ಮೂಲಕ IPL ಇತಿಹಾಸದ ದುಬಾರಿ ಬೌಲರ್ ಎನಿಸಿಕೊಂಡಿದ್ದಾರೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೆಲ್ಲಿ ವಿರುದ್ಧ ಗುಜರಾತ್ ಟೈಟನ್ಸ್ ತಂಡದ ಮೋಹಿತ್ ಶರ್ಮಾ ನಾಲ್ಕು ಓವರ್ನಲ್ಲಿ ಎಪ್ಪತ್ಮೂರು ರನ್ ಅನ್ನ ನೀಡಿದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.